ಎಲ್ಲಿದ್ದಿರಿ
ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ.
ಎಲ್ಲಿದ್ದಿರಿ ನನ್ನ ಗುರುವರ,
ಬೇಗ ಇಲ್ಲಿಗೆ ಬಾರ.
ನೀವು ಬರದಿರುವ
ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರುವ
ಜಾಗವೆಲ್ಲ ಬೋರ್ಗರೆಯುವುದು ಜನರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಎಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಹುಟ್ಟಿ ಬಂದಿ
ಮಂಡಲಪುರ ಸೊಲ್ಲಾಪುರ,
ತಂದೆ ದೊಡ್ಡಪ್ಪ ತಾಯಿ ಗಂಗಮ್ಮನ
ಉದರದಲ್ಲಿ ಸುಂದರ.
ತಂದೆ ದೊಡ್ಡಪ್ಪ
ತಾಯಿ ಗಂಗಮ್ಮನ ಉದರದಲ್ಲಿ ಸುಂದರ.
ಎಲ್ಲಿದ್ದಿರೆ ಮದಗೊಂಡ
ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ.
ಎಲ್ಲಿದ್ದಿರೆ
ನನ್ನ ಗುರುವಾರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ
ಬೋರ್ಗರೆಯೋದು
ಜನರ.
ಬರದಿರುವ
ಜಾಗವೆಲ್ಲ ಬೋರ್ಗರೆಯುವುದು ಜನರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬಿಟ್ಟ ಬಂದಿ ಹುಟ್ಟಿದ ಊರ ತೊಟ್ಟ ಬಾಲ
ಬ್ರಹ್ಮಚಾರ. ಆ ಆ ಆ
ಬಿಟ್ಟ ಬಂದಿ ಹುಟ್ಟಿದ ಊರ ತೊಟ್ಟ ಬಾಲ
ಬ್ರಹ್ಮಚಾರ.
ನೆಲಸಿ ಮುನ್ನಟ ಮುಕ್ತಿ ಮಂದಿರ ಇತ್ತ ಗುಡ್ಡ
ಗೌವಾರ. ನೆಲಸಿ ಮುಮ್ಮೆಟ್ಟ ಮುಕ್ತಿ ಮಂದಿರ
ಇತ್ತ ಗುಡ್ಡ
ಗೌವಾರ.
ಎಲ್ಲಿದ್ದಿರಿ ಮದಗೊಂಡ
ದೇವ್ರ, ಬೇಗ ನೀವು ಎಲ್ಲಿಗೆ ಬಾರ.
ಎಲ್ಲಿದ್ದಿರಿ
ನನ್ನ ಗುರುವಾರ, ಬೇಗ ನೀವು ಎಲ್ಲಿಗೆ ಭಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬಿಟ್ಟ ಬಂದಿ ಹುಟ್ಟಿದ ಊರ ತೊಟ್ಟ ಬಾಲ
ಬ್ರಹ್ಮಚಾರ.
ಬಿಟ್ಟ ಬಂದಿ ಹುಟ್ಟಿದ ಊರ ತೊಟ್ಟ ಬಾಲ
ಬ್ರಹ್ಮಚಾರ.
ನೆಲಸ ಮುನ್ನಟ ಮುಕ್ತಿ ಮಂದಿರ ಇತ್ತ ಗುಡ್ಡ
ಗೌವಾರ. ನೆಲಸಿ ಮುಮ್ಮೆಟ್ಟ ಮುಕ್ತಿ ಮಂದಿರ ಇತ್ತ ಗುಡ್ಡ ಗೌವಾರ.
ಎಲ್ಲಿದ್ದಿರಿ ಮದಗೊಂಡ ದೇವರ,
ಬೇಗ ನೀವು ಎಲ್ಲಿಗೆ ಭಾರ.
ಎಲ್ಲಿದ್ದಿರಿ ನನ್ನ ಗುರುವಾರ, ಬೇಗ ನೇವ
ಎಲ್ಲಿಗೆ ಭಾರ.
ಬರದಿರವ
ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರವ ಜಾಗವೆಲ್ಲ
ಬೋರ್ಗರೆಯುವುದು ಜನರ. ಎಲ್ಲಿದ್ದಿರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಜಗವೆಲ್ಲ ಗಳಸ ಭಕ್ತರ
ತೋರ್ಸಿ ಅವರ ಮನೆಯ ದೇವರ.
ಜಗವೆಲ್ಲ ಗಳಸ ಭಕ್ತರ ತೋರ್ಸ ಅವನ
ಮನೆಯ ದೇವರ.
ಅವರೇ ಮಗೆ ಒಡೆಯಾರ ಅಮೋಘ ಸಿದ್ಧ ಕುಲ
ದೇವರ. ಅವರೇ ಮಗಿ ಒಡೆಯರ ಮೊಗಸಿದ್ದ ಕುಲ ದೇವ್ರ.
ಎಲ್ಲಿದ್ದಿರಿ ಮದಗೊಂಡ
ದೇವ್ರ, ಬೇಗ ನೀವು ಎಲ್ಲಿಗೆ ಭಾರ ಬರ ನನ್ನ ಗುರುವರ, ಬೇಗ ನೀವು ಎಲ್ಲಿಗೆ ಭಾರ.
ಎಲ್ಲಿದ್ದಿರಿ
ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರವ
ಜಾಗವೆಲ್ಲ ಎಲ್ಲಿದ್ದಿರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಎಲ್ಲಿಗೆ ಬಾರ. ಬರದಿರಲು
ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರಲು ಜಾಗವೆಲ್ಲ
ಜಗವೆಲ್ಲ ಗಳಸ ಭಕ್ತರ ತೋರ್ಸ ಅವನ
ಮನೆಯ ದೇವರ.
ಅವರೇ ಮಗೆ ಒಡೆಯಾರ ಅಮೋಘ ಸಿದ್ಧ
ಕುಲ ದೇವ್ರ. ಏವರ ಮಗಿವಡಿಯಾರ ಮೊಗಸಿದ್ದ ಕುಲ ದೇವ್ರ.
ಎಲ್ಲಿದ್ದಿರಿ
ಏ
ಎಲ್ಲಿದ್ದಿರಿ ಮದಗೊಂಡ
ದೇವ್ರ, ಬೇಗ ನೀವು
ಎಲ್ಲಿಗೆ ಬಾರ.
ಬರದಿರವ
ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರುವ
ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ
ನೀವು ಇಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಸಾವಿರರ ಮೇರೆಗೆ ಗುರುವಾರ
ಅವರ ನಮಗೆ ಆಸಾರ. ಆ ಆ ಆ ಆ ಆ
ಸಾವಿರರ ಮೇರೆಗೆ ಗುರುವಾರ
ಅವರ ನಮಗೆ ಆಸಾರ.
ಅವರಿಗೆಂದ್ರ ಕಲಿಯುಗ ದೇವರ ಮಗಸಿದನ
ಅವತಾರ.
ಅವರಿಗಂದ್ರ ಕಲಿಯುಗದ ದೇವ್ರ
ಮಗಸಿದನ
ಅವತಾರ.
ಎಲ್ಲಿದ್ದಿರಿ ಮದಗೊಂಡ
ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ.
ಎಲ್ಲಿದ್ದಿರಿ
ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರುವ
ಜಾಗವೆಲ್ಲ ಬೋರ್ಗರೆಯುವುದು ಜನರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಸಾವಿರರ ಮೇರೆಗೆ ಗುರುವಾರ ಅವರ ನಮಗ
ಆಸಾರ.
ಅವರಿಗೆಂದ್ರ ಕಲಿಯುಗ ದೇವರ ಮೊಗಸಿದನ ಅವತಾರ.
ಅವರಿಗಂದ್ರ ಕಲಿಯುಗದ ದೇವರ
ಅಮೋಘಸಿದನ ಅವತಾರ.
ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ.
ಎಲ್ಲಿದ್ದಿರಿ
ನನ್ನ ಗುರುವರ, ಬೇಗ ನೀವು ಎಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರುವ
ಜಾಗವೆಲ್ಲ ಎಲ್ಲಿದ್ದಿರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು
ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರಲು ಜಾಗವೆಲ್ಲ
ಬಾದ್ಮಿಯ ಮಸಿಯಿತ್ತು ಶುಕ್ರರ ಬಿಟ್ಟವಾದ ರಾತ್ರಿ
ಬಾರ.
ಬಾದ್ಮಿಯ ಮಸಿಯಿತ್ತ ಶುಕ್ರರ ಬಿಟ್ಟವಾದ
ರಾತ್ರಿಯ ಬಾರ.
ಸುದ್ದಿ ಹತ್ತಿತ ನಾಡಿಗೆ ಪೂರ ಸುರಿಸಾರು
ಕಣ್ಣೀರ. ಸುದ್ದಿ ಆಯ್ತ ನಾಡಿಗೆ ಪೂರ ಸುರಿಸಾರು ಕಣ್ಣೀರ.
ಎಲ್ಲಿದ್ದಿರೆ ಮದಗೊಂಡ
ದೇವರ, ಬೇಗ ನೀವು ಎಲ್ಲಿಗೆ ಭಾರ.
ಬರದಿರವೋ
ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರವ
ಜಾಗವೆಲ್ಲ ಎಲ್ಲಿದ್ದಿರಿ ಮದಗೊಂಡ ದೇವರ,
ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದೀರಿ
ನನ್ನ ಗುರುವರ, ಬೇಗ ನೀವು ಎಲ್ಲಿಗೆ ಭಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬಾದ್ಮಿಯ ಮಸಿಯಿತ್ತ ಶುಕ್ರರ
ಹೋದ ರಾತ್ರಿ ಬಾರ. ಆ ಆ ಆ ಆ
ಬಾದ್ಮಿಯ ಮಸೆಯುತ್ತ ಶುಕ್ರರ ಬಿಟ್ಟ
ಹೋದ ರಾತ್ರಿ ಬಾರ.
ಸುದ್ದಿ ಹತ್ತಿತು ನಾಡಿಗೆ ಪೂರ ಸುರೇಶಾರು ಕಣ್ಣೀರ.
ಏ ಸುದ್ದಿ ಆಯ್ತು ನಾಡಿಗೆ ಪುರ, ಸುರಿಸ್ಯಾರು ಕಣ್ಣೀರ.
ಸುರೇಶಾರು ಕಣ್ಣೀರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೇವ ಎಲ್ಲಿಗೆ ಬಾರ.
ಬೇಗ ನೀವು ಇಲ್ಲಿಗೆ ಬಾರ,
ಬರದಿರವೋ ಜಾಗವೆಲ್ಲ ಬೋರ್ಗರೆಯೋದು ಜನರ.
ಜಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರವ ಜಾಗವೆಲ್ಲ
ಜಾಗವೆಲ್ಲ ಬೋರ್ಗರೆಯುವುದು ಜನರ. ಎಲ್ಲಿದ್ದರೆ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ನನ್ನ ಕರಳ ಅಂದಿತ್ತು ಚೋರ ಕಟ್ಟಿ
ತಿತ್ತಾವು ಸೀರ.
ಬಿಟ್ಟ ಹೋದ ನೋಡು ನೀರ ನಂಬುದಂತ ಹಣೆ ಬಾರ.
ಏ ಬೆಟ್ಟವಾದಿ ನಡು ನೀರ ನಮದೆಂತ ಹಣೆ ಭಾರ.
ಎಲ್ಲಿದ್ದಿರಿ ಮದಗೊಂಡ ದೇವ್ರ,
ಬೇಗ ನೀವು ಎಲ್ಲಿಗೆ ಬಾರ.
ಎಲ್ಲಿದ್ದಿರಿ
ನನ್ನ ಗುರುವರ, ಬೇಗ ನೀವು ಎಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರುವ
ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಎಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು
ಜಾಗವೆಲ್ಲ ಬೋರ್ಗರೆಯುವುದು ಜನರ,
ಬರದಿರಲು
ಜಾಗವೆಲ್ಲ ಬೋರ್ಗರೆಯುವುದು ಜನರ.
ನನ್ನ ಕರಳ ಅಂದಿತ್ತ ಚೊರ್ರ ಕತ್ತನ
ತಿತ್ತ ಉಸಿರ. ಆ ಆ ಆ ಆ ಆ
ನನ್ನ ಕರಳ ಅಂದಿತ್ತ ಚೊರ ಕತ್ತನ
ತಿತ್ತ ಉಸಿರ.
ಬಿಟ್ಟ ಹೋದ ನಡು ನೀರ ನಮುದೆಂತ
ಹಣೆ ಬಾರ.
ಬಿಟ್ಟ ಹೋದ ನಡು
ನೀರ ನಮದೆಂತ ಹಣೆ ಭಾರ.
ಎಲ್ಲಿದ್ದರೆ ಮದಗೊಂಡ
ದೇವ್ರ, ಬೇಗ ನೀವು ಎಲ್ಲಿಗೆ ಭಾರ.
ಬರದಿರವ
ಜಾಗವೆಲ್ಲ ಬೋರ್ಗರೆಯುವುದು ಜನರ,
ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಎಲ್ಲಿಗೆ ಬಾರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ, ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ದೇಶದೊಳಗ ಉದಗಟ್ಟಿ ಊರ ಗುರು ಸಿದ್ದೇಶ್ವರ.
ಚಾರ. ಏ ದೇಶದೊಳಗ
ಉದಗಟ್ಟಿ ಊರ ಗುರು
ದೇಶಾರ.
ಮದಗೊಂಡ ಕಟ್ಟಿದ ಗುರುಗಳಿದಾರ
ಕೆದರಿ ಕವಿಯ
ಗುರುವಿನ ಉಸಿರ. ಮದಗೊಂಡ ಕಟ್ಟಿದ ಕುಳವಾಳಿದಾರ ಕೆದರಿ ಕವಿಯ ಗುರುವಿನ ಉಸಿರ. ಎಲ್ಲಿದ್ದಿರಿ
ಮದಗೊಂಡ ದೇವರ,
ಬೇಗ ನೀವು ಎಲ್ಲಿಗೆ ಬಾರ.
ಬರದಿರವೋ
ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ
ಬೋರ್ಗರೆಯುವುದು ಜನರ.
ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ದೇಶದೊಳಗ ಸುಣದಾಳೆ ಊರ ರೇವಣ
ಸಿದ್ಧ ದೇವರ. ಆ ಆ ಆ ಆ.
ದೇಶದೊಳಗ ಸುಣದಾಳೆ ಊರ ರೇವಣ
ಸಿದ್ಧ ದೇವರ.
ಮದಗೊಂಡ ಕಟ್ಟಿದ ಗುರುದಾರಿದಾರ
ಕೇದಾರಿ ಕವಿಯ
ಗುರುವಿನ ಉಸಿರ.
ಮದಗೊಂಡ ಕಟ್ಟಿದ ಗುರುದಾರಿದಾರ
ಕೇದಾರಿ ಕವಿಯ ಗುರುವಿನ ಉಸಿರ.
ಎಲ್ಲಿದ್ದರೆ
ಮದಗೊಂಡ ದೇವರ, ಬೇಗ ನೀವು ಎಲ್ಲಿಗೆ ಬಾರ.
ಬರದಿರವ
ಜಾಗವೆಲ್ಲ
ಬೋರ್ಗರೆಯೋದು ಜನರ.
ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಎಲ್ಲಿದ್ದೀರಿ ಮದಗೊಂಡ ದೇವರ, ಬೇಗ ನೀವು ಎಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಎಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.